ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡೋದು ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ವೃಷಭ ರಾಶಿಯ ನವೆಂಬರ್ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ನವೆಂಬರ್ ತಿಂಗಳು ವೃಷಭ ರಾಶಿಗೆ ಅಷ್ಟೇನೂ ಉತ್ತಮ ಫಲಿತಾಂಶಗಳನ್ನು ಕೊಡ್ತಾ ಇಲ್ಲ. ಅಲ್ಲಿ ಈ ತಿಂಗಳ ವಾಕ್ಯದಲ್ಲಿ ಖರ್ಚು ವೆಚ್ಚ ಒತ್ತಡ ಹೆಚ್ಚಳ, ಗುಪ್ತ ಶತ್ರುಗಳ ಕಿರುಕುಳ ಎಂಬಂತಹ ವಾಕ್ಯ ನಿಮಗೆ ಅನ್ವಯ ಆಗುತ್ತೆ. ಅಂದರೆ ಅಲ್ಲಿ ಹಣಕಾಸಿನ ಖರ್ಚು ವೆಚ್ಚಗಳು ಹೆಚ್ಚಳ ಆಗ್ತಾ ಬರುವಂಥದ್ದು, ಆದಾಯದಲ್ಲಿ ಕೊರತೆ ಆಗುವಂಥದ್ದು, ಹಾಗೆಯೇ ನಾನಾ ರೀತಿಯ ಸವಾಲು ಸಂಕಷ್ಟಗಳು, ಜೊತೆಗೆ ಗುಪ್ತ ಶತ್ರುಗಳು ಅಥವಾ ಹಿತಶತ್ರುಗಳ ಕಾಟವನ್ನು, ಕಿರುಕುಳಗಳನ್ನು ಈ ತಿಂಗಳಲ್ಲಿ ಎದುರಿಸುವಂತಹ ಪ್ರಮೇಯ ಎದುರಾಗುತ್ತೆ. ಒಟ್ಟಿನಲ್ಲಿ ಕಳೆದ 3 ಅಥವಾ 4 ತಿಂಗಳಿಂದ ಉತ್ತಮ ಫಲಿತಾಂಶವನ್ನು ಪಡೆಯುತ್ತಾ ಬಂದಂಥ ವೃಷಭ ರಾಶಿಗೆ ಈ ನವೆಂಬರ್ ತಿಂಗಳಲ್ಲಿ ಅನೇಕ ರೀತಿಯ ಅನಿರೀಕ್ಷಿತ ಆಘಾತಗಳು ಎದುರಾಗ್ಬೋದು. ಜೊತೆಗೆ ಅನೇಕ ರೀತಿಯ ಒತ್ತಡದ ಮತ್ತು ಚಿಂತೆ ತರುವಂತಹ ಘಟನೆಗಳು ವೈಯಕ್ತಿಕವಾಗಿಯೂ ವೃತ್ತಿ ಉದ್ಯೋಗದಲ್ಲೂ ಎದುರಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ತಿಂಗಳಲ್ಲಿ ಸ್ವಲ್ಪ ನೀವು ಜಾಗರೂಕರಾಗಿ ಇರಬೇಕು. ಯಾವುದೇ ರೀತಿಯ ಆತುರ ನಿರ್ಧಾರ ಒಳ್ಳೆಯದಲ್ಲ. ತಾಳ್ಮೆಯನ್ನು ಕಾಯ್ದುಕೊಳ್ಬೇಕು. ಮನಸ್ಸಿನ ಆಗುವಂತಹ ಒಂದು ಕ್ರೋಧ ಅಥವಾ ಸಿಟ್ಟನ್ನು ಸ್ವಲ್ಪ ನಿಯಂತ್ರಣ ಸಹ ಮಾಡಬೇಕಾಗತ್ತೆ. ಹಾಗಾಗಿ ಈ ರವಿಯಿಂದ ಆರಂಭಿಸಿ, ಅಂದರೆ ಸೂರ್ಯನಿಂದ ಆರಂಭಿಸಿ ಯಾವೆಲ್ಲ ಗ್ರಹಗಳು ನಿಮಗೆ ಈ ತಿಂಗಳಲ್ಲಿ ನಿಮ್ಮ ಪರವಾಗಿವೆ, ಯಾವ ಗ್ರಹಗಳ ವೈರುಧ್ಯವನ್ನು ನೀವು ಎದುರಿಸಬೇಕಾಗಿದೆ ಅನ್ನೋದನ್ನು ಒಂದೊಂದಾಗಿ ಗಮನಿಸೋಣ. ಸೂರ್ಯ ಭಗವಂತರು ನಿಮಗೆ ಈ ನವೆಂಬರ್ 15ರವರೆಗೂ ಆಶೀರ್ವಾದವನ್ನು ಮಾಡ್ತಾಯಿದ್ದಾರೆ. ಇದೊಂದು ನಿಮಗೆ ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಅಂದರೆ ಅಲ್ಲಿ ಇತರ ಗ್ರಹಗಳ ವೈರುಧ್ಯ ಇದ್ದಾಗ ಅಲ್ಲಿ ಆತ್ಮಸ್ವರೂಪ ಅನ್ನೋದಂದ್ರೆ ಆತ್ಮಬಲ ನಮಗೆ ಕಾಯುತ್ತೆ. ಯಾವ ಗ್ರಹಗಳ ನಮಗೆ ಆದಂಥ ಏರುಪೇರಿನಿಂದ ಆಗುವಂಥ ಮನಸ್ಸಿನ ಮೇಲೆ ಆಗುವಂಥ ಅಡ್ಡ ಪರಿಣಾಮದಿಂದ ಮನಸ್ಸಿಗೆ ಆಗುವಂಥ ಅಡ್ಡ ಪರಿಣಾಮ ನಮ್ಮನ್ನು ತುಂಬ ದುರ್ಬಲ ಅಥವಾ ವೀಕ್ ಮಾಡಿಬಿಡುತ್ತೆ. ಆಗ ಆ ಸಮಯದಲ್ಲಿ ಕಾಯುವಂಥದ್ದೇ ನಮ್ಮ ಆತ್ಮಬಲ. ಆ ಆತ್ಮಬಲದ ಸಂಕೇತನೇ ಸೂರ್ಯ ದೇವರು ಆಗಿದ್ದಾರೆ. ಹಾಗಾಗಿ ಆ ಸೂರ್ಯನ ಒಂದು ಆತ್ಮಶಕ್ತಿಯ ಬಲ ನಿಮಗೆ 15ರವರೆಗೂ ಉತ್ತಮವಾಗಿರುತ್ತೆ. ಈ ತುಲಾರಾಶಿಯಲ್ಲಿ ಇರತಕ್ಕಂಥ ಸೂರ್ಯ ಭಗವಂತರು ನಿಮಗೆ ಜಯವನ್ನು, ಲಾಭವನ್ನು, ಯಶಸ್ಸನ್ನು ಕೊಡ್ತಾರೆ. ನವೆಂಬರ್ 15ರವರೆಗೂ ಅವರಿಂದ ಆಗುವಂಥ ಉತ್ತಮ ಪರಿಣಾಮವನ್ನು ಸದುಪಯೋಗ ಪಡಿಸ್ಕೋಬೋದು. ಜೊತೆಗೆ ಯಾವುದೇ ರೀತಿಯ ಪ್ರಮುಖವಾದ ಕೆಲಸ ಕಾರ್ಯಗಳಿದ್ದರೆ, ಕೋರ್ಟ್ ಕಚೇರಿ ಸಂಬಂಧಿತ ಕೆಲಸ, ದಾಖಲೆ ಪತ್ರ, ಅದು ಭೂಮಿಗೆ ಸಂಬಂಧಪಟ್ಟ ವ್ಯವಹಾರಗಳು, ಅದು ಇನ್ನಿತರ ಯಾವುದೇ ಪ್ರಮುಖ ವ್ಯಕ್ತಿಗಳ ಭೇಟಿಯಾಗುವಂಥದ್ದು, ಉದ್ಯೋಗಕ್ಕೆ ಸಂಬಂಧಪಟ್ಟ ಪ್ರಯತ್ನಗಳು ಎಲ್ಲ ಇದ್ದರೆ ನೀವು ಅದನ್ನು ನವೆಂಬರ್ 15ರೊಳಗೆ ಮಾಡಿ ಮುಗಿಸೋದು ಒಳ್ಳೆಯದು. ಯಾಕಂದರೆ 15ರ ಬಳಿಕ ಇನ್ನಷ್ಟು ಗ್ರಹಗಳ ವೈರುಧ್ಯ ನಿಮಗೆ ಎದುರಾಗುತ್ತೆ. ಜೊತೆಗೆ ಇದ್ದಂತಹ ಒಂದು ಆತ್ಮಬಲ ಅಥವಾ ನಿಮ್ಮ ಏನಾದರೂ ಸೆಲ್ಫ್ ಕಾನ್ಫಿಡೆನ್ಸನ್ನು ಹೇಳ್ತೇವೆ, ಅದನ್ನು ಆವಾಗ ದುರ್ಬಲ ಆಗ್ತಾ ಹೋಗುತ್ತೆ. ಹಾಗಾಗಿ ಸೂರ್ಯ ಭಗವಂತನ ಅನುಗ್ರಹ ಇರುವಂಥದ್ದು ನಿಮಗೆ 15ರವರೆಗೆ ಒಂದು ಉತ್ತಮವಾದ ಆಯ್ಕೆ. ನವೆಂಬರ್ನಲ್ಲಿ ಇರತಕ್ಕಂತಹ ಈ ಉತ್ತಮವಾದ ದಿನಗಳನ್ನು ನೀವು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಸೂರ್ಯನ ಬಳಿಕ ಮುಂದಿನ ಗ್ರಹದಾಗಿ ಮಂಗಳನ ವಿಚಾರ ಗಮನಿಸಿದಾಗ ಮಂಗಳನು ನಿಮಗೆ ತಿಂಗಳ ಪೂರ್ತಿ ವಿರುದ್ಧವಾದ ಸ್ಥಾನದಲ್ಲಿರ್ತಾನೆ. ಸಪ್ತಮದಲ್ಲಿರುವಂಥ <clears throat> ಮಂಗಳನಿಂದಾಗಿ ನಿಮಗೆ ಅನೇಕ ರೀತಿಯ ಅಡೆತಡೆಗಳು, ವೈಯಕ್ತಿಕ ಜೀವನದಲ್ಲಿ ಏರುಪೇರು, ನಾನಾ ರೀತಿಯ ವಾಗ್ವಾದ, ಕಲಹಗಳು ಬರುವಂಥದ್ದು, ಆರೋಗ್ಯದಲ್ಲಿ ಇದ್ದಂಥ ಸಮಸ್ಯೆಗಳು, ಹಿಂದೆ ಇದ್ದಂಥ ಸಮಸ್ಯೆಗಳು ಮತ್ತೆ ಮರುಕಳಿಸ್ಬೋದು. ಜೊತೆಗೆ ನಿಮ್ಮ ದಾಯಾದಿಗಳು ಅಥವಾ ಸೋದರ ಸಂಬಂಧಿಯಲ್ಲಿ, ಸೋದರ ಸೋದರಿಯಲ್ಲಿ ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ಅಥವಾ ಅವರು ಮಾಡಿದ ಯಾವುದೇ ಒಂದು ಸಣ್ಣ ಪುಟ್ಟ ಘಟನೆಗಳಿಂದ ನಿಮಗೆ ಮನಸ್ಸಿಗೆ ತುಂಬ ಬೇಜಾರಾಗುವಂಥದ್ದು ಮುಂತಾದ ಜಾಗರ್ಬೋದು. ಹಾಗಾಗಿ ಆರೋಗ್ಯದ ವಿಚಾರ, ಮಾತು ನಡವಳಿಕೆ ವಿಚಾರ ನೀವು ಮಂಗಳನಿಂದಾಗಿ ಸ್ವಲ್ಪ ಅಡ್ಡ ಪರಿಣಾಮ ಇದೆ, ತುಂಬ ಎಚ್ಚರಿಕೆ ಬೇಕಾಗುತ್ತೆ. ಇನ್ನು ಬುಧನು ಸಹ ನಿಮಗೆ ತಿಂಗಳು ಪೂರ್ತಿಯಾಗಿ ವಿರುದ್ಧವಾಗಿ ಇರ್ತಾನೆ. ಆತನು ರುಜುಗತಿಯಲ್ಲಿದ್ದಾಗಲೂ ನಿಮಗೆ ಸಪ್ತಮದ ಅಡ್ಡ ಪರಿಣಾಮ, ಆತನು ವಕ್ರಗತಿಗೆ ಹೋದಾಗಲೂ ನಿಮಗೆ ಅವನಿಂದ ಯಾವುದೇ ರೀತಿಯ ಪ್ರಯೋಜನಗಳು ಆಗೋದಿಲ್ಲ. ಹಾಗಾಗಿ ಅಲ್ಲಿ ನಿಮಗೆ ಅನೇಕ ರೀತಿಯ ಬಾಂಧವ್ಯದಲ್ಲಿ ಕೊರತೆ ಬರ್ಬೋದು. ತಂದೆ ಮಕ್ಕಳ ಬಾಂಧವ್ಯ, ಪತಿ ಪತ್ನಿಯರ ಬಾಂಧವ್ಯ, ಸಹೋದರ ಸಹೋದರರ ಬಾಂಧವ್ಯ ಅಥವಾ ಸಹೋದ್ಯೋಗಿಗಳ ಬಾಂಧವ್ಯ, ಇಲ್ಲಿ ಆ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಬಿರುಕು ಬಿಡುವಂತಹ ಘಟನೆಗಳು ಅಥವಾ ಹುಳಿ ಹಿಂಡುವಂತಹ ಘಟನೆಗಳು ಅಥವಾ ಭಿನ್ನಾಭಿಪ್ರಾಯಗಳು ವ್ಯಕ್ತವಾಗಿ ಹೆಚ್ಚಳಾಗಲಿದೆ. ಹಾಗಾಗಿ ಈ ಒಂದು ವಿಚಾರವನ್ನು ಗಮನಿಸಬೇಕಾಗತ್ತೆ. ಅಲ್ಲಿ ಮಂಗಳನು ಬಾಂಧವ್ಯಕ್ಕೆ ಹುಳಿ ಹಿಂಡ್ತಾನೆ, ಬುಧನೂ ಸಹ ನಿಮಗೆ ವಿರುದ್ಧವಾದ ಪರಿಣಾಮಗಳನ್ನು ಮಾಡ್ತಾನೆ. ಜೊತೆಗೆ 16ರ ಬಳಿಕ ಸೂರ್ಯನೂ ಸಹ ಇಂತಹ ವಿಚಾರಕ್ಕೆ ನಿಮಗೆ ವಿರುದ್ಧವಾಗೇ ಇರ್ತಾನೆ. ಹಾಗಾಗಿ ಇವೆಲ್ಲವನ್ನು ನೀವು ಗಮನದಲ್ಲಿ ಇಟ್ಕೋಬೇಕು. ಮಾತು, ನಡವಳಿಕೆ, ಬಾಂಧವ್ಯನ ನವೆಂಬರ್ನಲ್ಲಿ ಚೆನ್ನಾಗಿ ಸರಿದೂಗಿಸುವ, ಅಂದರೆ ಬ್ಯಾಲೆನ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಗುರು ಗ್ರಹದ ವಿಚಾರ ನಿಮಗೆ ಮೊದಲು ಗುರುಬಲ ಇತ್ತು. ಕಳೆದ ತಿಂಗಳಲ್ಲಿ 18ರ ಬಳಿಕ ಅಕ್ಟೋಬರ್ 18ರಿಂದ ಗುರುವಿನ ಅತಿಚಾರ ಆರಂಭ ಆಯಿತು. ಗುರು ಕಟಕಕ್ಕೆ ಬಂದ ಬಳಿಕ ನಿಮಗೆ ಆದಂತಹ ಒಂದು ಹಿನ್ನಡೆ ಅಂದರೆ ಈಗ ಗುರುಬಲ ಇಲ್ಲ. ಗುರುಬಲ ಇಲ್ಲದೇ ಇರುವ ಕಾರಣ ಗುರು ಸಹ ನಿಮ್ಮ ಬಾಂಧವ್ಯದ ಕೊರತೆಗೆ, ಅನಾರೋಗ್ಯದ ಸಮಸ್ಯೆಗೆ ಅಥವಾ ಹಿಂದೆ ಇದ್ದಂಥ ಅನಾರೋಗ್ಯ ಮತ್ತೆ ಮರುಕಳಿಸುವಂಥದ್ದಾಗಲಿ, ಇನ್ನು ಕೆಲವರಿಗೆ ಯಾರಿಗೆ ಹಿಂದೆ ನಿಮಗೆ ಯಾವುದಾದ್ರು ಕೇಸ್ ಹಿಸ್ಟ್ರಿ ಅಂತ ಹೇಳ್ತಾರೆ, ಅಂದರೆ ಹಿನ್ನೆಲೆ, ಯಾವುದೇ ರೀತಿಯ ರೋಗದ ಹಿನ್ನೆಲೆ ಅಂತ ಹೇಳ್ಬೋದು ಅಂತ ಇದ್ದರೆ, ಉದಾಹರಣೆಗೆ BP ಶುಗರೋ, ಅಸ್ತಮನೋ, ಅಲರ್ಜಿನೋ ಇದ್ದವರಿಗೆ, ಬ್ಯಾಕ್ ಪೇನೋ ಇದ್ದವರಿಗೆ ಅದು ಈ ಕಾಲದಲ್ಲಿ ಅಂದರೆ ನವೆಂಬರ್ನಲ್ಲಿ ಜಾಸ್ತಿ ಆಗ್ಬೋದು. ಇನ್ನು ಹವಾಮಾನದಿಂದ ಅಂದರೆ ಚಳಿಯ ಅಥವಾ ಶೀತದ ವಾತಾವರಣದಿಂದ ಆಗುವ ಬರುವಂಥ ತೊಂದರೆಗಳು ಈಗ ಈ ತಿಂಗಳಲ್ಲಿ ಮರುಕಳಿಸ್ಬೋದು. ಕೆಲವೊಬ್ಬರಿಗೆ ಆಸ್ಪತ್ರೆ ವಾಸ, ಇನ್ನು ಕೆಲವರಿಗೆ ಸರ್ಜರಿ ಅಂತ ಸಮಸ್ಯೆಗಳು ಎದುರಾಗ್ಬೋದು. ಹಾಗಾಗಿ ಗುರು ಸಹ ವಿರುದ್ಧವಾಗಿರೋ ಕಾರಣ ಆರೋಗ್ಯದ ಬಗ್ಗೆ, ಬಾಂಧವ್ಯದ ಬಗ್ಗೆ, ಮಾತು ನಡವಳಿಕೆ ಬಗ್ಗೆ ಇಲ್ಲಿ ಸಹ ನೀವು ಮೈಯೆಲ್ಲ ಕಣ್ಣಾಗಿರಬೇಕು. ಇನ್ನು ಶುಕ್ರ ಗ್ರಹದ ವಿಚಾರ ಸಹ ನಿಮಗೆ ಈಗ ವಿರುದ್ಧವಾಗಿಯೇ ಇದೆ. ಶುಕ್ರನು ಸಹ ನಿಮ್ಮ ರಾಶಿಯಾಧಿಪತಿ ಆಗಿದ್ದ, ಹಿಂದೆ ನಿಮಗೆ ಉತ್ತಮ ಫಲವನ್ನು ಕೊಟ್ಟಿದ್ದ, ಆದರೆ ನವೆಂಬರ್ನಲ್ಲಿ ನೀವು ಎಲ್ಲ ಅಂದುಕೊಂಡಿದ್ದ ಲೆಕ್ಕಾಚಾರ ಎಲ್ಲ ಉಲ್ಟಾ ಆಗ್ಬೋದು. ಹಾಗಾಗಿ ಹಣಕಾಸಿನ ನಿರ್ವಹಣೆ ಚೆನ್ನಾಗಿ ಮಾಡಬೇಕು. ಫೈನಾನ್ಸ್ ಮ್ಯಾನೇಜ್ಮೆಂಟನ್ನು ನೀವು ಚೆನ್ನಾಗಿ ಇಟ್ಕೋಬೇಕು. ದುಂದು ವೆಚ್ಚ ದುರುಪಯೋಗಗಳನ್ನು ಮಾಡಬೇಡಿ. ಅನಾವಶ್ಯಕ ಖರ್ಚುಗಳನ್ನು ಸ್ವಲ್ಪ ಕಡಿಮೆ ಮಾಡಿಕೊಳ್ಳಿ. ಜೊತೆಗೆ ನಿಮ್ಮ ಆದಾಯದಲ್ಲಿ ಸಹ ಸ್ವಲ್ಪ ಹಿನ್ನಡೆ ಆಗ್ಬೋದು. ಹಾಗಾಗಿ ಶುಕ್ರನು ಸಹ ವಿರುದ್ಧವಾಗಿರುವ ಕಾರಣ ಹಣಕಾಸು ಬಗ್ಗೆನೂ, ಹಣಕಾಸಿನ ನಿರ್ವಹಣೆ ಬಗ್ಗೆನೂ, ಖರ್ಚು ವೆಚ್ಚಗಳ ಬಗ್ಗೆನೂ ಯಾವುದೇ ರೀತಿಯ ಆಮಿಷಕ್ಕೆ ಒಳಗಾಗಿ ನೀವು ಇನ್ವೆಸ್ಟ್ಮೆಂಟ್ ಮಾಡೋದು ಅಥವಾ ಕೊಡುಕೊಳ್ಳೋದ್ರಲ್ಲೋ ನೀವು ಅದರಲ್ಲಿ ನಷ್ಟಕ್ಕೆ ಒಳಗಾಗುವ ಸಾಧ್ಯತೆ ಬರುತ್ತೆ. ಇನ್ನು ಶನಿ ಮಹಾತ್ಮರ ವಿಚಾರ ಗಮನಿಸಿದಾಗ ಅವರು ವಕ್ರಗತಿಯಲ್ಲಿದ್ದಾರೆ. ವಕ್ರಗತಿಯಲ್ಲಿದ್ದಂಥ ಶನಿ ಮಹಾರಾಜರು ರುಜುಗತಿಗೆ ಬರುವಂಥದ್ದು 28ರಿಂದ. ಹಾಗಾಗಿ ಅವರಿಂದ ನಿಮಗೆ ಯಾವುದೇ ರೀತಿಯ ಅಡ್ಡ ಪರಿಣಾಮ ಇಲ್ಲ. ಅವರು ಲಾಭದಲ್ಲೇ ಇರುವ ಕಾರಣ ಹೆಚ್ಚಿನ ಏನು ನಿಮಗೆ ಅಡ್ಡ ಪರಿಣಾಮಗಳಿಲ್ಲ. ಆದರೆ ಅವರಿಂದ ನಿಮಗೆ ಈಗ ಸ್ಪೀಡಾಗಿ ಅಂದರೆ ವೇಗವಾದ ಲಾಭಗಳು ಸಿಗ್ತಾಯಿಲ್ಲ. 28ರ ಬಳಿಕ ಶನಿ ಮಹಾರಾಜರಿಂದ ಸ್ವಲ್ಪ ವೇಗದ ಲಾಭಗಳು ಸಿಗ್ಬೋದು. ಹಾಗಾಗಿ ಶನಿ ಮಹಾರಾಜರು ನಿಮಗೆ ಯಾವುದೇ ರೀತಿಯ ಕೆಟ್ಟದ್ದನ್ನೇನು ಮಾಡೋದಿಲ್ಲ. ಅವರ ಒಳ್ಳೆಯ ಪರಿಣಾಮ ನಿಮಗೆ ತಿಂಗಳ ಕೊನೆಯ ಭಾಗದಲ್ಲಿ ವ್ಯಕ್ತ ಆಗ್ಬೋದು, ಅಥವಾ ಎಲ್ಲ ಪ್ರಯತ್ನಗಳ ಫಲ ನಿಮಗೆ ಆ ತಿಂಗಳ ಕೊನೆಯ ಭಾಗದಲ್ಲಿ 28ರಿಂದ ನಿಮಗೆ ಉತ್ತಮ ಫಲಗಳು ಕಾಣಿಸ್ಬೋದು.
ಇನ್ನು ರಾಹು ಕೇತುಗಳ ವಿಚಾರ ಗಮನಿಸಿದಾಗ ರಾಹು ನಿಮಗೆ ತಿಂಗಳ ಪೂರ್ತಿಯಾಗಿ ಉತ್ತಮದಲ್ಲೇ ಇದ್ದಾನೆ. ಅವನಿಂದ ಯಾವುದೇ ಭೇದ ಭಾವ ಇಲ್ಲದೆ ನಿಮಗೆ ಮಾಸ ಪೂರ್ತಿ ರಾಹು ಆಶೀರ್ವಾದ ಮಾಡ್ತಾನೆ. ಆಕಸ್ಮಿಕ ಧನಲಾಭ ಆಗ್ಬೋದು, ವ್ಯಾಪಾರ ಉದ್ಯೋಗದಲ್ಲಿ ಪ್ರಗತಿ ಆಗ್ಬೋದು. ವಿಶೇಷವಾಗಿ ಯಾರು ಸಾಫ್ಟ್ವೇರು, ಕಂಪ್ಯೂಟರು ಅಥವಾ ಎಲೆಕ್ಟ್ರಾನಿಕ್ಕು, ಮಾಧ್ಯಮ, TV, cinema, serial ಮುಂತಾದ ಫೀಲ್ಡ್ಗಳಿದ್ದರೆ ಅವರಿಗೆ ರಾಹುವಿನಿಂದ ಆಗಾಗ ಆಕಸ್ಮಿಕ ಲಾಭ ಆಗ್ಬೋದು, ಹೊಸ ಅವಕಾಶಗಳು ಬರ್ಬೋದು. ಉದ್ಯೋಗ ಪ್ರಯತ್ನ ಪಟ್ಟರೆ ಇಂತಹ ಕ್ಷೇತ್ರದಲ್ಲಿ ಉದ್ಯೋಗ ಅವಕಾಶಗಳು ಕೆಲವರಿಗೆ ಬರ್ಬೋದು. ಇನ್ನು ಕೆಲವರಿಗೆ ವಿದೇಶ ಪ್ರಯಾಣ ಯೋಗ, ವಿದೇಶ ಯಾತ್ರೆ ಯೋಗ ಅಥವಾ ವಿದೇಶಿ ಸಂಸ್ಥೆಗಳ ಉದ್ಯೋಗ ಮುಂತಾದೆಲ್ಲ ಕೆಲವೊಬ್ಬರಿಗೆ ಬರ್ಬೋದು. ಹಾಗಾಗಿ ರಾಹು ಲಾಭವನ್ನು ಮಾಡ್ತಾನೆ, ಆತನು ಜಯವನ್ನು ಯಶಸ್ಸನ್ನು ಕೊಡ್ತಾನೆ. ಹಾಗಾಗಿ ರಾಹು ನಿಮಗೆ ಈ ತಿಂಗಳು ಪೂರ್ತಿ ಆಶೀರ್ವಾದ ಮಾಡುವಂಥ ಏಕೈಕ ಗ್ರಹ ಆಗಿದ್ದಾನೆ. ಇತರ ಯಾವುದೇ ಗ್ರಹಗಳು ನಿಮಗೆ ತಿಂಗಳು ಪೂರ್ತಿ ಆಶೀರ್ವಾದ ಮಾಡ್ತಾ ಇಲ್ಲ. ಇನ್ನು ಕೇತುವಿನಿಂದ ಸ್ವಲ್ಪ ಅಡ್ಡ ಪರಿಣಾಮವನ್ನು ಎದುರಿಸಬಹುದಾಗಿದೆ. ಆತನು ನಿಮಗೆ ಚತುರ್ಥದಲ್ಲಿ ಇರುವ ಕಾರಣ ಮನಸ್ಸಲ್ಲಿ ಖಿನ್ನತೆ, ಬೇಜಾರಾಗುವಂಥದ್ದು, ಒಂಟಿತನ ಕಾಡುವಂಥದ್ದು. ಯಾಕಂದರೆ ಈ ಇತರ ಗ್ರಹಗಳಿಂದ ನಿಮಗೆ ಈ ಬಾಂಧವ್ಯ ಕೊರತೆ, ಜಗಳ, ಕಲಹ, ವಾಗ್ವಾದ, ಭಿನ್ನಾಭಿಪ್ರಾಯ, ಅವಮಾನ ಎಲ್ಲ ಆದಾಗ ಆಟೋಮೆಟಿಕ್ಕಾಗಿ ಯಾವುದೇ ವ್ಯಕ್ತಿಗೆ ಖಿನ್ನತೆ ಬರುತ್ತೆ, ಖಿನ್ನತೆ, ಏಕಾಂಗಿತನ ಬರುತ್ತೆ, ಒಂಟಿತನ ಕಾಡುತ್ತೆ, ಅಸಹಾಯಕತೆ ಇವೆಲ್ಲ ಕಾಡುತ್ತೆ. ಹಾಗಾಗಿ ಅಂತಹ ಒಂದು ಭಾವನೆಗಳು ಕೇತುವಿನ ಪರಿಣಾಮದಿಂದ ನಿಮಗೆ ಈ ತಿಂಗಳು ಸ್ವಲ್ಪ ಜಾಸ್ತಿ ಕಾಡ್ಬೋದಾಗಿದೆ. ಹಾಗೆ ಇವೆಲ್ಲನೂ ಸ್ವಲ್ಪ ನೀವು ಮನೋನಿಯಂತ್ರಣವನ್ನು ಮಾಡಬೇಕಾಗಿ. ಹಾಗಾಗಿ ತನು ಮನ ಧನದ ಎಚ್ಚರಿಕೆ ಖಂಡಿತವಾಗಿ ನವೆಂಬರ್ ತಿಂಗಳಲ್ಲಿ ನಿಮಗೆ ಬೇಕೇ ಬೇಕಾಗುತ್ತೆ. ಹೆಚ್ಚಿನ ಗ್ರಹಗಳು ನಿಮಗೆ ವಿರುದ್ಧವಾಗಿವೆ. 7 ಗ್ರಹಗಳ ವೈರುಧ್ಯವನ್ನು ಎದುರಿಸುವಂತಹ ಪ್ರಮೇಯ ಈ ತಿಂಗಳಲ್ಲಿ ಎದುರಾಗುತ್ತೆ. ಕಳೆದ ತಿಂಗಳುಗಳು ನಿಮಗೆ 5, 6, 7 ಅಥವಾ 8 ಗ್ರಹಗಳು ಸಹ ನಿಮಗೆ ಉತ್ತಮವಾದ ಫಲವನ್ನು ಕೊಟ್ಟಿದ್ದವು. ಆದರೆ ಈಗ ಏಕಾಏಕಿ 7 ಗ್ರಹಗಳ ವಿರುದ್ಧವಾಗುವ ಪರಿಣಾಮಗಳು ಎದುರಾಗ್ಬೋದು. ಹಾಗಾಗಿ ನೀವು ಎಲ್ಲ ವ್ಯಕ್ತಿಗಳ ಜೊತೆಗೂ, ನಿಮ್ಮ ಮನೆಯ ಒಳ ಸದಸ್ಯರಿರ್ಬೋದು, ಸಹೋದ್ಯೋಗಿಗಳು ಇರ್ಬೋದು, ಮಿತ್ರರು ಇರ್ಬೋದು, ಎಲ್ಲರಲ್ಲೂ ಬಾಂಧವ್ಯದ ಬಗ್ಗೆ ತುಂಬ ಸೂಕ್ಷ್ಮವಾಗಿ ಇರಬೇಕು, ಎಚ್ಚರವಾಗಿರಬೇಕು. ಯಾವುದೇ ಮಾತಿನಲ್ಲಿ ನೀವು ಸಿಲುಕಿಕೊಳ್ಳದಂತೆ, ಯಾವುದೇ ಮಾತಿನ ಕೊಂಡಿಯಲ್ಲಿ ನೀವು ನಿಮ್ಮ ಬಾಂಧವ್ಯಕ್ಕೆ ಕೊರತೆ ಬರದಂತೆ ತುಂಬ ಎಚ್ಚರವಾಗಿರಬೇಕು. ಇನ್ನು ಚಂದ್ರನ ವಿಚಾರ, ಈ 8 ಗ್ರಹಗಳ ವಿಚಾರ ನಾವು ನೋಡಿದ್ದಾಗಿದೆ. ಈಗ ಕ್ಷಿಪ್ರವಾಗಿ ರಾಶಿ ಪರಿವರ್ತನೆ ಮಾಡುವಂಥ ಚಂದ್ರನು ನಿಮಗೆ ಯಾವ ರೀತಿ ಇದ್ದಾನೆ ಅಂತ ಗಮನಿಸಿದಾಗ, ಚಂದ್ರನು ನಿಮಗೆ ಮಧ್ಯೆ ಮಧ್ಯೆ ಉತ್ತಮ ಫಲವನ್ನು ಕೊಡ್ತಾನೆ. ಆ ಉತ್ತಮ ಫಲ ಕೊಡುವಂಥ ಡೇಟ್ಗಳನ್ನು ಹೇಳ್ತೀನಿ. ಆ ಡೇಟ್ಗಳನ್ನು ನೀವು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಆರಂಭದ 1, 2, 3 ನಿಮಗೆ 3 ದಿನಗಳು ಚಂದ್ರನ ಅನುಕೂಲ ಬಹಳ ಉತ್ತಮವಾಗಿರುತ್ತೆ. ಕರ್ಮಸ್ಥಾನ, ಲಾಭಸ್ಥಾನದಲ್ಲಿ ಚಂದ್ರನಿದ್ದಾನೆ. ಜೊತೆಗೆ ಇದೇ ಕಾಲದಲ್ಲಿ ಸೂರ್ಯನು ಸಹ ಅನುಕೂಲವಾಗಿದ್ದಾನೆ. ಇದೆಲ್ಲ ಡೇಟ್ಗಳನ್ನು ಗಮನಿಸಿಕೊಳ್ಳಿ. ಆ ಡೇಟ್ಗಳನ್ನು ಪ್ರಮುಖವಾಗಿ ಉಪಯೋಗ ಮಾಡಿಕೊಳ್ಳಿ. 1, 2, 3 ನಿಮಗೆ ಬಹಳ ಅನುಕೂಲವಾಗಿದೆ. ಎಲ್ಲ ಪ್ರಮುಖವಾದ ಕೆಲಸ ಕಾರ್ಯಗಳನ್ನು ಮಾಡ್ಬೋದು. ಭೇಟಿಯಾಗುವಂಥದ್ದು, ಸಹಿ ಒಪ್ಪಂದ ಮಾಡುವಂಥದ್ದು, ಕೊಡುಕೊಳ್ಳುವಿಕೆ ವ್ಯವಹಾರ, ದೂರ ಪ್ರಯಾಣ ಅಥವಾ ಇನ್ನಿತರ ಯಾವುದೇ ಉದ್ಯೋಗಕ್ಕೆ ಸಂಬಂಧಪಟ್ಟ ಪ್ರಯತ್ನ ಎಲ್ಲ ಮಾಡಲಿಕ್ಕೆ ಲಕ್ಕಿ ಅಂದರೆ ಅದೃಷ್ಟಕರವಾಗಿದೆ 1, 2, 3. ಆ ಬಳಿಕ 4, 5 ನಿಮಗೆ ಉತ್ತಮವಾಗಿಲ್ಲ. 4, 5ರಲ್ಲಿ ಸ್ವಲ್ಪ ದುರಾದೃಷ್ಟದ ಪರಿಣಾಮಗಳು ಎದುರಾಗ್ಬೋದು. ಕೆಲಸ ಕಾರ್ಯಗಳಿಗೆ ಹಿನ್ನಡೆ ಆಗ್ಬೋದು. ಮಾತಿನ ಚಕಮಕಿ, ಜಗಳ, ಕಲಹಗಳು ಬರ್ಬೋದು ನವೆಂಬರ್ 4, 5ರಲ್ಲಿ. 6, 7 ಉತ್ತಮವಾಗಿದೆ. 6, 7ರಲ್ಲಿ ಉತ್ತಮವಾದ ನಿಮಗೆ ಬಾಂಧವ್ಯ ಮೂಡುತ್ತೆ, ಆರೋಗ್ಯವು ಚೆನ್ನಾಗಿರುತ್ತೆ, ಮನಸ್ಸು ನೆಮ್ಮದಿಯಾಗಿರುತ್ತೆ, ಯಾವುದೇ ಪ್ರಯತ್ನದಲ್ಲಿ ಸಫಲತೆ ಇದೆ. ಕೋರ್ಟು ಕಚೇರಿ ಕೆಲಸ, ಸರ್ಕಾರಿ ಕೆಲಸ ಕಾರ್ಯಗಳು ಬೇಗ ಬೇಗನೆ ಆಗಲಿವೆ. 8, 9, 10 ಉತ್ತಮವಾಗಿಲ್ಲ. 8, 9, 10ರಲ್ಲಿ ನಷ್ಟ ಕಷ್ಟಗಳಾಗುವಂಥದ್ದು, ಉದ್ಯಮ ವ್ಯಾಪಾರದಲ್ಲಿ ಹಿನ್ನಡೆ, ಸಹೋದ್ಯೋಗಿಗಳಲ್ಲಿ ಏನಾದರೂ ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ಅದು ಮೇಲಾಧಿಕಾರಿಗಳಿಂದ ಕಿರುಕುಳ ಮುಂತಾದ ಪರಿಣಾಮಗಳು 8, 9, 10ರಲ್ಲಿ ಬರ್ಬೋದಾಗಿದೆ.
11, 12 ನಿಮ್ಮ ಪಾಲಿಗೆ ಉತ್ತಮ ದಿನ. 11, 12ರಲ್ಲಿ ಯಶಸ್ಸು, ಜಯ, ಲಾಭ ಇದೆ. ಪ್ರಯತ್ನಗಳಲ್ಲಿ ಸಫಲತೆ ಇದೆ. ಉದ್ಯೋಗದಲ್ಲಿ ಮುನ್ನಡೆ, ಹಣಕಾಸಿನ ನೆರವು ಚೆನ್ನಾಗುತ್ತೆ. ಸರ್ಕಾರ ಕೆಲಸ, ಕೋರ್ಟು ಕಚೇರಿ ಕೆಲಸಗಳು ಕ್ಷಿಪ್ರವಾಗಿ ಆಗಲಿವೆ. 13, 14 ಮಿಶ್ರ ಫಲಗಳ ಸೂಚನೆ ಇರುತ್ತೆ. 13, 14ರಲ್ಲಿ ಬಾಂಧವ್ಯದಲ್ಲಿ ಕೊರತೆ, ಮಾತಿನ ಚಕಮಕಿ, ಜಗಳ, ಕಲಹ ಆಗ್ಬೋದು. ಉದ್ಯೋಗಿಗಳಿಗೆ ಕಿರುಕುಳ ಎದುರಾಗ್ಬೋದು. ಹಣಕಾಸಿನ ಹರಿವು ನಿಧಾನಗತಿ ಆಗ್ಬೋದು. 16, 17 ಸಹ ಅಷ್ಟೇನು ಉತ್ತಮವಾಗಿಲ್ಲ, ಮಿಶ್ರ ಫಲಗಳ ಸೂಚನೆ ಇದೆ. ಅಲ್ಲಿನೂ ಹಾಗೆ ನಿಮಗೆ ಹಿರಿಯರಿಂದ ಏನಾದರೂ ನಿಮ್ಮ ಮೇಲೆ ಆರೋಪಗಳು, ಆಪಾದನೆಗಳು ಬರುವಂಥದ್ದು, ಸಾರ್ವಜನಿಕ ಸಮ್ಮುಖದಲ್ಲಿ ನಿಮಗೆ ಅವಮಾನಕರ ಘಟನೆ ಆಗುವಂಥದ್ದು, ಪ್ರಯಾಣ ಅಥವಾ ಪ್ರಯಾಸದಲ್ಲಿ ಸಹ ಏನಾದರೂ ವಿಘ್ನ ಅಥವಾ ಅಡೆತಡೆಗಳು ಕಾಡಬಹುದಾಗಿದೆ. 18, 19 ನಿಮ್ಮ ಪಾಲಿಗೆ ಉತ್ತಮ ದಿನ. 18, 19ರಲ್ಲಿ ಯಶಸ್ಸು, ಕೀರ್ತಿ, ಜಯ, ಲಾಭ ಇದೆ. ಅಂದುಕೊಂಡ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗಲಿವೆ. ದೂರ ಪ್ರಯಾಣದ ಅವಕಾಶ ಕೆಲವರಿಗೆ ಒದಗಿ ಬರ್ಬೋದು. ವಿದ್ಯಾರ್ಥಿಗಳಿಗೆ ಏನಾದರೂ ಪ್ರಶಸ್ತಿ ಪುರಸ್ಕಾರ ಬರ್ಬೋದು ಅಥವಾ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಸಕ್ಸಸ್ ರೇಟ್ ಸಹ ಬರ್ಬೋದು. 20, 21, 22 ಮತ್ತೂ ಅದನ್ನು ಸಹ ನಿಮಗೆ ಉತ್ತಮವಾದ ಫಲಿತಾಂಶ. ಚಂದ್ರನ ವಿಶೇಷವಾದ ಅನುಗ್ರಹದ ಕಾರಣ ಮನಸ್ಸಿಗೆ ನೆಮ್ಮದಿ, ಆರೋಗ್ಯ ಸುಧಾರಣೆ, ಹಣಕಾಸಿನ ಹರಿವು ಚೆನ್ನಾಗಿ ಆಗುವಂಥದ್ದು 21, 22ರಲ್ಲಿ. ಇನ್ನು 23, 24 ಉತ್ತಮವಾಗಿಲ್ಲ. 23, 24 ತುಂಬ ಕಲಹ, ವಾಗ್ವಾದ ಬರುವಂಥದ್ದು, ಆರೋಗ್ಯ ಸಮಸ್ಯೆ ಬರ್ಬೋದು, ಹೊಟ್ಟೆ ನೋವು, ಅಜೀರ್ಣ ಅಥವಾ ಶೀತ ನೆಗಡಿಯಂಥ ಸಮಸ್ಯೆಗಳು ಕಾಡ್ಬೋದು. 25, 26, 27 ಸಾಮಾನ್ಯ ದಿನ ಎಂದು ಕಂಡುಬಂದಿದೆ. ಖರ್ಚು ವೆಚ್ಚಗಳು ಹೆಚ್ಚಳ ಆಗ್ಬೋದು. ಮನಸ್ಸಿಗೆ ಚಿಂತೆ ಅಥವಾ ಬೇಜಾರಾಗುವಂಥ ಘಟನೆ ಜರಬೋದು 25, 26, 22ರಲ್ಲಿ. 28, 29, 30 ನಿರಂತರವಾದ 3 ದಿನ, ಅಂದರೆ ಕೊನೆಯ 3 ದಿನಗಳು ನೋಡಿ. ಆರಂಭದ 3 ದಿನಗಳು ಉತ್ತಮವಾಗಿ ಬಂದಿವೆ. ಕೊನೆಯ 3 ದಿನಗಳ ಸಹ ನಿಮಗೆ ಅತ್ಯುತ್ತಮ ಚಂದ್ರನು ಅನುಗ್ರಹ ಮಾಡ್ತಾಯಿದ್ದಾನೆ. 28, 29, 30ರಲ್ಲಿ ಜಯ, ಕೀರ್ತಿ, ಲಾಭ, ಯಶಸ್ಸು ಇದೆ. ಮತ್ತೊಮ್ಮೆ ನಿಮಗೆ ಕರ್ಮ ಮತ್ತು ಲಾಭದ ಲಾಭ ಸ್ಥಾನವನ್ನು ಚಂದ್ರನು ಕೊಡ್ತಾ ಇದ್ದಾನೆ. ಯಶಸ್ಸು, ಕೀರ್ತಿ, ಲಾಭಗಳು ಆಗುವಂಥದ್ದು, ಕೆಲಸ ಕಾರ್ಯಗಳ ಸಿದ್ಧಿ ಆಗುವಂಥದ್ದು, ಮನಸ್ಸಿಗೆ ನೆಮ್ಮದಿ ಆಗುವಂಥ ಘಟನೆ, ಬಾಂಧವ್ಯ ಎಲ್ಲ ಚೆನ್ನಾಗಿ ಆಗುವಂಥದ್ದು. ಹಾಗಾಗಿ ಚಂದ್ರನಿಂದ ನಿಮಗೆ ಸುಮಾರು 18 ದಿನಗಳಲ್ಲಿ, ಈ ತಿಂಗಳಲ್ಲಿ 18 ದಿನ ಚಂದ್ರನು ಉತ್ತಮವಾದ ಅನುಗ್ರಹವನ್ನು ಕೊಡ್ತಾ ಇದ್ದಾನೆ. ಹಾಗಾಗಿ ಇತರ ಗ್ರಹಗಳು ಬೆಂಬಲ ನಿಮಗೆ ಕಡಿಮೆ ಇದ್ದರೂ ಮಾತ್ರ ಸ್ವರೂಪ ಶಕ್ತಿಯಾದಂತಹ ಚಂದ್ರನು ನಿಮಗೆ ಉತ್ತಮ ಫಲವನ್ನು ಕೊಡ್ತಾನೆ. ರಾಹು ನಿಮಗೆ ತಿಂಗಳು ಪೂರ್ತಿ ಉತ್ತಮ ಫಲವನ್ನು ಕೊಡ್ತಾನೆ. ಹಾಗಾಗಿ ನೀವು ನಿಮ್ಮ ವೈಯಕ್ತಿಕ ಜೀವನ, ಬಾಂಧವ್ಯ, ನಡವಳಿಕೆ, ಮಾತನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಳಿ. ಜೊತೆಗೆ ಹಣಕಾಸಿನ ಖರ್ಚನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಳಿ. ಆರೋಗ್ಯದ ಕಡೆ ಸಹ ಗಮನ ಖಂಡಿತ ಬೇಕಾಗುತ್ತೆ. ತನು ಮನ ಧನದಲ್ಲಿ ನಿಮಗೆ ಎಚ್ಚರಿಕೆ ಬೇಕಾಗುತ್ತೆ. ಇನ್ನು ಈ ತಿಂಗಳಲ್ಲಿ ನೀವು ಬಳಸುವಂಥ ಬಣ್ಣಗಳ ವಿಚಾರ ಗಮನಿಸಿದಾಗ ನೀವು ಸೂರ್ಯನ ಅನುಗ್ರಹ ಇರುವಂಥದ್ದು 15ರವರೆಗಿದೆ. ಹಾಗಾಗಿ ತಿಂಗಳ ಆರಂಭದಿಂದ 15ರವರೆಗೆ ನೀವು ಆರೆಂಜ್ ಅಥವಾ ಕೇಸರಿ ಬಣ್ಣ ಸಂಖ್ಯೆ 1 ಬಳಸ್ಕೋಬೋದು. ಇನ್ನು ರಾಹುವಿನ ಬೆಂಬಲ ನಿಮಗೆ ಮಾಸ ಪೂರ್ತಿ, ತಿಂಗಳ ಪೂರ್ತಿ ಇದೆ. ಹಾಗಾಗಿ ಗ್ರೇ ಅಥವಾ ಬೂದು ಬಣ್ಣ ಸಂಖ್ಯೆ 4 ನಂಬರ್ 4 ತಿಂಗಳ ಪೂರ್ತಿ ಬಳಸ್ಕೋಬೋದು. ಶನಿ ಮಹಾರಾಜರು ನಿಮಗೆ ತಿಂಗಳ ಪೂರ್ತಿ ಪೂರಕವಾಗಿ ಇದ್ದಾರೆ, ಯಾವುದೇ ವಿರುದ್ಧವಾಗಿಲ್ಲ. ಹಾಗಾಗಿ ಬ್ಲೂ ಬಣ್ಣವನ್ನು ಸಹ ನೀವು ಬಳಸ್ಬೋದು, ಸಂಖ್ಯೆ 8 ಸಹ ಬಳಸ್ಬೋದು. ಚಂದ್ರ ಅನುಗ್ರಹ ಇರುವಂಥ ಡೇಟ್ಗಳನ್ನು ಆಗಲೇ ಹೇಳಿದ್ದೇನೆ. ಆ 18 ದಿನಗಳಲ್ಲಿ ನೀವು ಸ್ನೋ ಅಥವಾ ಹಿಮದ ಬಣ್ಣ ಸಂಖ್ಯೆ 2 ನಂಬರ್ 2 ಆ ದಿನಗಳಲ್ಲಿ ಬಳಸ್ಕೋಬೋದು. ಇನ್ನು ಗ್ರಹಗಳ ವೈರುಧ್ಯ ನಿಮಗೆ ಈ ತಿಂಗಳಲ್ಲಿ ಕಾಡ್ತಾ ಇರುತ್ತೆ. ಅದರ ನಿವಾರಣೆಗೆ, ದೋಷ ನಿವಾರಣೆಗೆ ಏನು ಮಾಡ್ಬೋದು ಅಂತ ಹೇಳಿದರೆ ನೀವು ಗಣೇಶ ಭಕ್ತಿ ಮಾಡ್ಬೋದು, ಸುಬ್ರಹ್ಮಣ್ಯ ಸ್ವಾಮಿ, ಈಶ್ವರ ಮತ್ತು ಪಾರ್ವತಿ ಅಂದರೆ ದೇವಿ ಅಥವಾ ಈಶ್ವರನ ಶಿವನ ಭಕ್ತಿ ಮಾಡುವಂಥದ್ದು, ಗುರು ದತ್ತಾತ್ರೇಯ ಅಥವಾ ಯಾವುದೇ ಗುರು ಸ್ವರೂಪವನ್ನು ಭಕ್ತಿ ಮಾಡುವುದು, ಲಕ್ಷ್ಮೀ ನಾರಾಯಣ ಅಥವಾ ಈ ಲಕ್ಷ್ಮೀ ವೆಂಕಟೇಶ್ವರ ಸ್ವರೂಪದಲ್ಲಿ ಭಕ್ತಿ ಮಾಡುವಂಥದ್ದು, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾ ಪರಿಹಾರ ಶ್ಲೋಕಗಳನ್ನು ಹೇಳುವಂಥದ್ದು, ಅಥವಾ ಯಾವುದೇ ದೇವಾಲಯಗಳ ಸಂದರ್ಶನ ಮಾಡುವಂಥದ್ದು, ಅರಳಿ ಮರ ಪ್ರದಕ್ಷಿಣೆ ಇತ್ಯಾದಿಗಳನ್ನು ಸಹ ಮಾಡ್ಬೋದಾಗಿದೆ.
ದಾನ ಧರ್ಮದ ಆಸಕ್ತಿಯುಳ್ಳವರು ದಾನ ಧರ್ಮಗಳನ್ನು ಯಾವುದೇ ರೂಪದಲ್ಲಿ ಮಾಡ್ಬೋದು. ದಾನ ನವಗ್ರಹಗಳ ದಾನ ರೂಪದಲ್ಲೋ, ವಸ್ತು ರೂಪದಲ್ಲೋ ಅಥವಾ ಅನ್ನದಾನದ ರೂಪದಲ್ಲೋ ದಾನಗಳನ್ನು ಸಹ ಮಾಡ್ಬೋದಾಗಿದೆ. ಹಾಗಾಗಿ ಈ ಒಂದು ವೃಷಭ ರಾಶಿಯವರಿಗೆ ಈ ನವೆಂಬರ್ ತಿಂಗಳಲ್ಲಿ ಅನೇಕ ಸವಾಲು ಸಂಕಷ್ಟಗಳು ಎದುರಾಗ್ಬೋದು. ಆದರೆ ನಿಮ್ಮ ಆತ್ಮಬಲವನ್ನು, ಮನೋಬಲವನ್ನು ನೀವು ಚೆನ್ನಾಗಿಟ್ಕೊಂಡಲ್ಲಿ ಯಾವುದೇ ರೀತಿಯ ಆತಂಕ ಭಯ ಪಡಬೇಕಾಗಿಲ್ಲ. ನೀವು ಮಾಡುವಂಥ ಭಕ್ತಿ ದಾನ ಧರ್ಮಗಳಿಗೆ ನೀವು ಅನುಷ್ಠಾನದ ಉತ್ತಮವಾದ ಫಲಗಳು ಲಭ್ಯವಾಗಲಿವೆ. ನವೆಂಬರ್ ತಿಂಗಳಲ್ಲಿ ಎಲ್ಲ ವೃಷಭ ರಾಶಿಗೆ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿಯನ್ನು ತಾವು ನಿರಂತರ ಪ್ರೋತ್ಸಾಹಿಸಿದರೆ ತಮಗೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ನಮ್ಮಿಂದ ಪ್ರಸಾರವಾಗುವ ಕಾರ್ಯಕ್ರಮ ವೀಕ್ಷಿಸ್ತಾ ಬನ್ನಿ. ಸರ್ವೇಶಾನಂ ಸನ್ಮಂಗಲಾನಿ ಭವಂತು.